ನಮಸ್ಕಾರ ವೀಕ್ಷಕರೇ, F9TV Kannada ವಾಹಿನಿಗೆ ಸ್ವಾಗತ. ಇಂದು ದಿನಾಂಕ 19/6/2024ರಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘದ ವತಿಯಿಂದ ಹಲವಾರು ಸಂಘಟನೆಗಳು, ಕಬ್ಬು ಬೆಳೆಗಾರರ ಸಂಘ, ಎಲ್ಲ ರೈತ ಒಕ್ಕೂಟ ಸಂಘಗಳು ಕೂಡಿಕೊಂಡು ಕಾರ್ಖಾನೆಗಳ ನಡೆಯ ವಿರುದ್ಧ ಪ್ರತಿಭಟನೆ ಮಾಡಿದ್ರು. ಏಕೆಂದ್ರೆ ಹುಕ್ಕೇರಿ ತಾಲೂಕಿನ ಸಂಕೇಶ್ವರ್ ಹಿರಣ್ಯಕೇಶಿ ಸಹಕಾರಿ ಕಾರ್ಖಾನೆಯಲ್ಲಿ ರೈತರ ಬಾಕಿ ಬಿಲ್ಲು 86 ಕೋಟಿ ರೂಪಾಯಿಗಳು ಹಾಗೂ ಮಲಪ್ರಭಾ ಸಕ್ಕರೆ ಕಾರ್ಖಾನೆಯಲ್ಲಿ ಬಾಕಿ ಬಿಲ್ಲು 5 ಕೋಟಿ ರೂಪಾಯಿಗಳು ಮತ್ತು ಮಾರ್ಕಂಡಯ್ಯ ಶುಗರ್ಸ್ನಲ್ಲಿ 9 ಕೋಟಿ ರೂಪಾಯಿಗಳು. ಈ ಮೂರು ಕಾರ್ಖಾನೆಗಳು ರೈತರಿಗೆ ಮೋಸ ಮಾಡುತ್ತಿದ್ದಾವೆ. ಇವತ್ತು ಬೆಳಗಾವಿಯ ಜಿಲ್ಲಾಧಿಕಾರಿಗಳೊಂದಿಗೆ ಚರ್ಚೆ ಮಾಡಿ ಇದಕ್ಕೊಂದು ಪರಿಹಾರವನ್ನ ಕಂಡುಕೊಳ್ಳಲಾಯಿತು. ಇಂದು ಸಕ್ಕರೆ ಕಾರ್ಖಾನೆಯವರು ರೈತರ ಧ್ವನಿಗೆ ಓಗೊಟ್ಟು ಇವತ್ತು 45 ಕೋಟಿ ರೂಪಾಯಿಗಳನ್ನ ಬಿಡುಗಡೆ ಕೂಡ ಮಾಡಲಾಗಿದೆ. ಉಳಿದ ಹಣವನ್ನ 6 ದಿನಗಳಲ್ಲಿ ಬಿಡುಗಡೆ ಮಾಡುತ್ತಾರೆ ಅಂತ ಭರವಸೆ ಕೊಟ್ಟಿದ್ದಾರೆ. ಅದು ಕೂಡ 15% ಬಡ್ಡಿ ಹಾಕಿ ಕೊಡುತ್ತೇವೆ ಅಂತ ಈ ಮೂರು ಕಾರ್ಖಾನೆಯ ಎಂಡಿಗಳೆಲ್ಲರೂ ಜಿಲ್ಲಾಧಿಕಾರಿ ಮತ್ತು ರೈತ ಒಕ್ಕೂಟಗಳಿಗೆ ಹೇಳಿಕೆ ಕೊಟ್ಟಿದ್ದಾರೆ.
ಅನ್ಯಾಯ, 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 ಅನ್ಯಾಯ. ಬಂದಿರತಕ್ಕಂತ ಸರ್ಕಾರಕ್ಕೆ, ಕಬ್ಬು ಬೆಳೆಗಾರರ ಬಾಕಿ ಕೊಡದೇ ಇರತಕ್ಕಂತ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಜಿಲ್ಲಾಡಳಿತಕ್ಕೆ, ಕಬ್ಬಿಣ ಬಾಕಿ ಕೊಡದ ಜಿಲ್ಲಾ ಉಸ್ತುವಾರಿಗೆ.
ನಮ್ಮ ಎಲ್ಲ ಸಕ್ಕರೆ ಕಾರ್ಖಾನೆಗಳಲ್ಲಿ ಮೂರು ಸಕ್ಕರೆ ಕಾರ್ಖಾನೆಗಳು ಬಾಕಿಯನ್ನು ಉಳಿಸ್ಕೊಂಡಿತ್ತು. ಅವರ ಎಲ್ಲ MDಗಳನ್ನು ಕೂಡ ನಾವು ಇವತ್ತು ಕರೆಸಿದ್ವಿ. ಅದರ ಒಂದು ನಿಟ್ಟಿನಲ್ಲಿ ಇವತ್ತು ಅವರು 45 ಕೋಟಿ ಅವರು ಈಗಾಗಲೇ ಅಕೌಂಟಿಗೆ ಹಾಕಿದ್ದೀವಿ ಅಂತ ನಮಗೆ ಇದನ್ನು ಕೊಟ್ಟಿದ್ದಾರೆ. ಇನ್ನು ಉಳಿದಿರೋದು ಕೂಡ, ಇನ್ನು ಉಳಿದಿರೋದು 25ನೇ ತಾರೀಕೊಳಗಡೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ರೈಟಿಂಗಲ್ಲಿ ಕೊಟ್ಟು ಹೋಗ್ತೀವಿ ಅಂತ ಹೇಳಿದ್ದಾರೆ. ಸೊ ರೈಟಿಂಗಲ್ಲಿ ಅವರಿಂದ ಬರ್ಸ್ಕೋತಾ ಇದ್ದೀವಿ. ಅದಾಗಿಲ್ಲ ಅಂದರೆ ಮುಂದೆ ನಾವು ಈಗಾಗಲೇ ನಾವು ಕೂಡ ಲ್ಯಾಂಡ್ ರೆವೆನ್ಯೂ ಆ ಥರ ಅದನ್ನು ರಿಕವರಿ ಮಾಡ್ತೀವಿ ಅಂತ ಈಗಾಗಲೇ ಆದೇಶ ಮಾಡಿದ್ದೇವೆ, ನೋಟಿಸ್ ಕೂಡ ಕೊಟ್ಟಿದ್ದೇವೆ. ಸೊ ನಮ್ಮದು ಒಂದು ವಾರದ ನೋಟಿಸನ್ನು ಕೊಟ್ಟಿದ್ದೇವೆ. ಸೊ ಅದು ಮೋಸ್ಟ್ಲಿ ಅದಾದ 26ಕ್ಕೆ ಬರುತ್ತೆ. ಸೊ ಅವ್ರು 25ಕ್ಕೆ ಕೊಡದೇ ಇದ್ದರೆ 26ಕ್ಕೆ ನಾವು ಕೂಡ ಹೋಗಿ ಸೀಸ್ ಮಾಡ್ತೀವಿ. ಅವತ್ತು ತಾವು ಕೂಡ ಬನ್ನಿ, ಸೀಸ್ ಮಾಡೋಣ. ಅದಾದ ಮೇಲೆ ಇನ್ನೊಂದು ವಾರ ಸಮಯ ಕಾಲಾವಕಾಶ ಹರಾಜಿಗೆ. ಅವ್ರದ್ದೇನು ಸ್ಟಾಕ್ ಇರುತ್ತೆ ಅದನ್ನು ಬಡ್ಡಿ ಸಮೇತ, ಏನು ತಡ ಮಾಡಿದರೆ ಅದೇ ಅದನ್ನು ನಾವು ಡೈರೆಕ್ಟರ್ ನಿಜಲಿಂಗಪ್ಪ ಅವರಿಗೆ ಹೇಳಿದ್ದೇವೆ. ಬರೀ ಒಂದಲ್ಲ, ಎಲ್ಲ 28 ಫ್ಯಾಕ್ಟ್ರಿದು ಕೂಡ 15% ಡಿಲೇದು ಕ್ಯಾಲ್ಕುಲೇಟ್ ಮಾಡೋಕ್ಕೆ ಹೇಳಿದ್ದೇವೆ. ಸೊ ಹರಾಜು ಮಾಡುವಾಗ ಅದರದ್ದು 15%ನ್ನು ಸೇರಿಸಿ ನಾವು ಅವರ ಸ್ಟಾಕು ಮತ್ತು ಅವ್ರದ್ದೇನು ಆಸ್ತಿ ಇದೆ ಹರಾಜು ಮಾಡಿ ತಮಗೆ ಏನು ಬಾಕಿ ಕೊಡೋದಿದೆ ಖಂಡಿತವಾಗಿ ನಾವು ಕೊಟ್ಟೆ ಕೊಡ್ತೇವೆ.
ಜೈ ಜವಾನ್! ಇಲ್ಲಿವರೆಗೆ ಸಹಕಾರ ಮಾಡಿರ್ತಕ್ಕಂಥ ಎಲ್ಲಗಳು ಮತ್ತು ರೈತ ಹೋರಾಟಗಾರರು, ರೈತ ಹಿರಿಯರು, ಬೇರೆ ಜಿಲ್ಲೆಯಿಂದ ಬಂದಿರತಕ್ಕಂಥ ಎಲ್ಲರಿಗೂ ಧನ್ಯವಾದಗಳನ್ನು ಸಹಕಾರ ಮಾಡಿದರೆ.
Bureau report Askar Killedar, F9 TV, Belagavi.